ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟು ಮೊದಲೇದಾಗಿ ಶಾಂತರಾಗಿ ಕೇಳಿ ನಾನು ಎಲ್ಲ ಪರಂಪೂಜರಲ್ಲಿ ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ನಾಳೆ ಒಂದೇ ದಿವಸ ನೀವು ಗಡು ಕೊಡಬೇಡಿ ನನಗೊಂದು ಎರಡು ದಿವಸ ಗಡು ಕೊಡ ಒಂದೇ ಒಂದು ಮಾತಾದರೂ ಹೇಳಿ ಕೋಲುಲೋ ಹೋರಾಟಕ್ಕೆ ಕೋಲುಲೋ ಹೋರಾಟಕ್ಕೆ ದಲಿತರು ಈ ಪರಮ ಪೂಜ್ಯ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಮತ್ತು ಆತ್ಮದಾರೇ ಇಕ್ಕೆರವನ್ನು ಶೈ ಏಯ್ ತಮ್ಮ ಬರೇ ಕೂಗಬಾರದು ಕೆಲಸ ಆಗೋಲ್ಲ ಕರ್ನಾಟಕ ಮಾಟಗla ನೀವು ನನಗೆ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ಟರೆ ಮಾತಾಡ್ತೀನಿ ಇಲ್ಲ ನಾನು ಅನುಸು ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತ ನಾಲ್ಕು ದಿವಸ ಹೋರಾಟ ಆಗಿದೆ ಎಷ್ಟು ರೈತರು ತಾಳ್ಮೆಯಿಂದ ಬತ್ತಾರು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ ನೀವ್ ಎಂಟೇ ದಿವ್ಸಲ್ಲಿ ತಾಳ್ಮೆ ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ ಇಷ್ಟೇ ನಿಮ್ಮಲ್ಲಿ ನಾವು ಅಷ್ಟು ದಿವ್ಸ ವಹಿತಾ ಇಲ್ಲ ನಾ ನಿಮ್ ಕೇಳಿದ್ದೆ ಎರಡು ದಿವ್ಸ ಯಾಕಂತ ಕೇಳ್ರಿ ಅದನ್ನು ಹೇಳ್ತೀನಿ ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಕ್ಕ ಅವ್ರು ಚೌಲ್ಯೋದು ಹಿಂತ ಗೊತ್ತ ಹೇಳಕ್ಕೆಲ್ಲ ಏನು ಹೇಳಿದ್ರೆ ಪೂರ್ತಿಯಲ್ಲಿ ಕೇಳುವಂಗೆ ಗೊತ್ತಾಗಲತ್ತ ಟೈಮಿಗೆ ಈ ಚಾಲದು ಅಂತ ಹೇಳಿದ್ರೆ ವೈದ್ಯ ದೇವತೆ ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಅವಶ್ಯ ಇದೆ ನಾನು ರಾಜ್ಯ ಸರ್ಕಾರದ ಜೊತೆ ಇರಲಿ ಕೇಂದ್ರ ಸರ್ಕಾರದ ಜೊತೆ ಇರಲಿ ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಿತ್ವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನು ತಮ್ಮಲ್ಲಿ ಮಾಡಿದ್ದಾರೆ ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತ ಇವತ್ತು ಅವ್ರು ಎಂಟು ದಿವಸನಿಂದ ಕಪ್ ಕಳೆದಿಲ್ಲ ಎಂಟು ದಿವಸ ಅವರ ಒಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗಿದೆ ನಿಮ್ಗೆ ಹೇಳ್ಬೇಕಾದ್ರೆ ಅದರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ರೈತರು ಹಬ್ಬ ಕೂಡ ಬೆಳೆದ್ ಇದನ್ನೆಲ್ಲ ನಾವು ಬಗೆಹ್ ಹೋದ್ರೆ ನಾವು ಅಪವಾದ ಗುರಿ ಹಾಕ್ತಿವಂತ ಆತ್ಮವಿಶ್ವಾಸ ನನಗಿದೆ ಅದನ್ನ ಹಾಕ್ಬಾರ್ದು ಅಂತಂದ್ರೆ ನಾನ್ ಚುನ್ನಪ್ಪಣ್ಣ ಅವರಲ್ಲಿ ಶಶಿಕಾಂತ್ ಗುರುಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದನೇ ಎರಡನೇದು ನಾಳೆ ಏನು ತಾವು ಹೋರಾಟವನ್ನು ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಹೈವೇ ಇರಲಿ ಡಿಸ್ಟಿಕ್ ಹೈವೇ ಇರಲಿ ಸ್ಟೇಟ್ ಹೈವೇ ಇರಲಿ ಅಲ್ಲಿ ಹೋಗ್ತಿರಂತಕ್ಕಂತದ್ ಏನು ವಿಚಾರ ತಾವು ಪ್ರಸ್ತಾಪ ಮಾಡಿರಿ ಕೇವಲ ಒಂದು ದಿವಸ ಅಥವಾ ಎರಡು ದಿವ್ಸ ಸಲುವಾಗಿ ಅದನ್ನು ಮುಂದೆ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ನಾನು ಏನಾಗುತ್ತೆ ಅದ್ರ ನೀವ್ ಎಲ್ಲ ತೀರ್ಮಾನ ನೀವು ಮಾಡ್ಬೇಡ್ರಿ ನಾವು ತೀರ್ಮಾನ ಮಾಡಿದ್ವಿ ಹೇಳಿಲ್ಲ ನೀವೇ ಮಾಡಿದ್ರಿ ಅದು ಪಾತ್ರ ರಿಕ್ವೆಸ್ಟ್ ಮಾಡ್ಕೋ ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಇತ್ತು ಅದಕ್ಕೆ ಸೂಕ್ಷ್ಮತೆ ಇರ್ತೈತಿ ಕೇಳುವ ಇದು